ಮತ್ತೆ ಎಲ್ಲರೂ ಹೇಗಿದ್ದೀರಾ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಒಂದು ಹೊಸ ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಹೊಸ ವಿಡಿಯೋ ಅಲ್ಲ, ಫುಲ್ ಮಳೆ ಬರ್ತಾ ಇದೆ. ನಾವು ಎರಡು ಜನ ಇಲ್ಲೇ ತಗಲಾಕೊಂಬಿಟ್ಟು, ನಾ ಇವರು ಬಂದು ನಮ್ಮ ಜಯಂತು ಅಸಿಸ್ಟೆಂಟು, ಮುಖದಲ್ಲಿ ನಗುನೇ ಇಲ್ಲ, ಅದು ಬೇರೆ ವಿಷಯ ಬಿಟ್ಟಾಕಿ. ಮಳೆ ಬಂದು ಫುಲ್ ಬಟ್ಟೆಲ್ಲ ಫುಲ್ ಚೆಂಡಾಗ್ಬಿಟ್ಟೈತೆ, ನೋಡ್ತಾ ಇರ್ಬೋದು. ಇಲ್ಲಿ ಈ ಕಡೆ ಪಾಯಿಂಟ್ ಜಯಂತ್ ಐತೆ, ಈ ಕಡೆ ಆ ಕಡೆ ನಮ್ಮ ವಿನಾಯಕ್ ಐತೆ. ಏನ್ ಮಾಡೋದಂತ ಹಂಗೇನೇ ನಾವು ಈ ಮಳೆಯಲ್ಲಿ ಸುಮ್ಮನೆ ನೆನ್ಸ್ಕೊಂಡಿದ್ದೋ. ಈ ಮಳೆ ಬರೋದು ಯಾವ ಥರ ತಲೆಯೆಲ್ಲ ಫುಲ್ ಒದ್ದೆ ಆಗ್ಬಿಟ್ಟಿದೆ. ಬನ್ನಿ ನೋಡಿ ಯಾವ ಥರ ಮಳೆಯಲ್ಲಿ ನಾವು ಆನೆಗಳನ್ನ ಹಿಡ್ಕೊಂಡು ಹೋಗ್ತೀವಿ, ನಮ್ಗೆ ಆನೆ ಸಿಗುತ್ತಾ ಸಿಗಲ್ವಾ, ಆನೆಗಳು ಯಾವ ಪರಿಸ್ಥಿತಿಲಿ ಇರುತ್ತೆ, ಫುಲ್ ಎಲ್ಲ ಕೆಸರು ಹಾಕೊಂಡು ಫುಲ್ ಇದಾಗಿರುತ್ತೆ. ಮುಂದೆ ವಿಡಿಯೋ ನೋಡೋಣ ಬನ್ನಿ. ನೋಡ್ತಾ ಇರ್ಬೋದು ಬೇಜಾನ್ ಮಳೆ ಬರ್ತೈತೆ. ಏನ್ ಮಾಡೋದು ಹೇಳಿ, ಸಿಕ್ಕಾಪಟ್ಟೆ ಮಳೆ. ನಾವು ಬೇರೆ ಕೊಡೆ ತಗೊಂಬಂದಿಲ್ಲ, ಏನಕ್ಕಾದ್ರೆ ಏನಕ್ಕಂದ್ರೆ ಮಳೆ ಬರಲ್ಲ ಅನ್ಕೊಂಡು, ಈ ಮೋಡ ಎಲ್ಲ ಫುಲ್ಲು ಚೆನ್ನಾಗಿತ್ತು, ಹಂಗಾಗಿ ಮಳೆ ಬರಲ್ಲ ಅನ್ಕೊಂಡು ನೋಡಿದ್ರೆ ಸಿಕ್ಕಾಪಟ್ಟೆ ಮಳೆ. ನಮಗೆ ಕಾವಲು ಯಾವುದಂದ್ರೆ ಇದೊಂದು ದೊಡ್ಡ ಮರ ನೋಡ್ತಾ ಇರ್ಬೋದು. ಈ ಒಂದು ಪಾಯಿಂಟಲ್ಲಿ ನಮ್ಮ ಒಂದು ದೇಹನ ಸ್ವಲ್ಪ ಆದರೂ ಕಾಪಾಡಿಕೊಂಡು ನಿಂತ್ಕೊಂಡಿದ್ದೀವಿ. ಫೋನು ಅದನ್ನೆಲ್ಲ ನೋಡ್ತಾ ಇರ್ಬೋದು ನೋಡಿ, ಮೈಯೆಲ್ಲ ಒದ್ದಾಗಿ ಹೆಂಗೋ ನಿಂತ್ಕೊಬಿಟ್ಟಿದೀವಿ ನಾವು. ಏನೋ ಈ ಮರ ನಮ್ಮನ್ನ ಕಾಪಾಡ್ತೈತೆ, ಮೇಲೆ ಇದೆಯಲ್ಲ ಈ ಒಂದು ದೊಡ್ಡ ಮರ ನಮ್ಮನ್ನ ಮಳೆ ಬಾರ್ದಂಗೆ ನಮ್ಮನ್ನ ಕಾಪಾಡ್ತೈತೆ. ಹ್ಮ್, ನೋಡ್ತಾ ಇರ್ಬೋದು ಎಷ್ಟು ದೊಡ್ಡ ಮರ ಅಂತ. ನಾವು ಮಾಡೋ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತಾ ಆಗಲ್ಲೋ ಗೊತ್ತಿಲ್ಲ, ದಯವಿಟ್ಟು ಒಂದು ಲೈಕ್ ಮಾಡ್ಕೊಳ್ಳಿ. ನಮ್ಮ ಹುಡುಗ ಹೊಸದಾಗಿ ಏನು ಮಾಡ್ತಿರೋದು, ಒಂದು ನಾಚಿಕೆ ಪಡ್ತಾವನೆ, ಅವನಿಗೊಂದು ಲೈಕ್ ಕೊಟ್ಬಿಡಿ, ಒಂದು ಕಮೆಂಟ್ ಮಾಡ್ಬಿಡಿ ಅಷ್ಟೇ ನಾನು ಹೇಳಕ್ ಇಷ್ಟಪಡೋದು. ನಗು ಅನ್ನೋದು ಈ ಮಳೆಯಲ್ಲಿ ಸಮೇತ ನಗು ಅನ್ನೋದು ಇರಬೇಕು. ಏನಕ್ಕಾದ್ರೆ ಜೀವನದಲ್ಲಿ ಏನೇ ದೊಡ್ಡ ಸಮಸ್ಯೆ ಬರಲಿ, ನಗುನೇ ಅದಕ್ಕೆ ದೊಡ್ಡ ಉತ್ತರ ಆಗಿರುತ್ತೆ. ನಮ್ಮ ಹುಡುಗ ಎಲ್ಲಿ ಹೋದಂತ ನೀವು ಹುಡುಕ್ಬೇಡಿ, ಕೆಳಗೆ ಸ್ವಲ್ಪ ಪಾಪ ಇದೆಲ್ಲ ರೆಡಿ ಮಾಡ್ತಾವನೆ. ಏನ್ ಮಾಡೋದು, ಮಳೆ ಬೇರೆ ಹಿಂಗ್ ಬಡಿತೈತೆ, ನಿಂತ್ಕೊಂಡಿದೀವಿ ಇಲ್ಲಿ. ಏನಕ್ಕೆ ಮಳೆ ಇಲ್ಲ ಅಂತ ಹೇಳಿದ್ರೆ ಈ ನಮ್ಮ ಮರನೇ ನೋಡ್ತಾರೆ ಫುಲ್ ಚೆಂಡಾಗ್ಬಿಡುತ್ತೆ ಮೈಯೆಲ್ಲ. ನೋಡಿ ಸಣ್ಣ ಸಣ್ಣ ಹನಿಯಾಗಿ ಬರ್ತಾ ಇದೆ. ಮುಂದೆ ನೋಡೋಣ ಬನ್ನಿ. ಮಳೆ ಬಿಡ್ತಾನೆ ಇಲ್ಲ, ನಾವು ಟ್ರೈ ಮಾಡ್ತಾ ಇದೀವಿ ಏನಾದರೂ ಮಾಡಿ ಮಳೆನ ನಿಂತಿದ ಮೇಲೆ ಆನೆ ಹಿಡ್ಕೊಂಡು ಹೋಗೋಣ ಅಂತ. ಏನು ಮಾಡೋದು, ಮಳೆ ನಿಲ್ತಾ ಇಲ್ಲ. ಆದರೂ ಟ್ರೈ ಮಾಡ್ತಾ ಇದ್ದೀವಿ, ಮಳೆ ನಿಲ್ಲಿ ಅಂತ ದೇವ್ರನ್ನ ಕೇಳ್ಕೊಳ್ತಾ ಇದ್ದೀವಿ. ಮಳೆ ಅಂತೂ ನಿಲ್ತಾ ಇಲ್ಲ ನೋಡಿ. ನಿಂತಿದ್ಮೇಲೆ ನಮ್ಮ ಆನೆನೆಲ್ಲ ಹುಡ್ಕೊಂಡೋಗಿ ವಿಡಿಯೋ ಮಾಡೋಣ. ಕೊನೆ ತನಕ ವಿಡಿಯೋ ನೋಡಿ, ಓಕೆನಾ?
ನೋಡ್ತಾ ಇರ್ಬೋದು, ಸ್ವಲ್ಪ ಮಳೆ ಕಮ್ಮಿ ಆಗಿದೆ ಇವಾಗ, ಆದರೂ ಮಳೆ ಬರ್ತಾ ಇದೆ ನೋಡಿ ಅಮ್ಮ. ಆದರೂ ಹೋಗ್ತಾ ಇದೀವಿ ಇವಾಗ ನಾವು. ಆನೆ ಎಲ್ಲಿದೆ ಅಂತ ನೋಡ್ಕೊಂಬರಕ್ಕೆ ಹೋಗ್ತಾ ಇದೀವಿ. ಏನಕ್ಕಾದ್ರೆ ಆನೆನ ಇವಾಗ ಈ ಟೈಮಲ್ಲಿ ತುಂಬ ಕಷ್ಟ, ಮಳೆ ಟೈಮಲ್ಲಿ ಅಂತೂ ಇಲ್ಲಿ ಲದ್ದಿ ಹಾಕೊಂಡು ಹೋಗಿದೆ. ಇವಾಗ ಮಳೆ ಬಂದರೂ ನಾವು ಆನೆ ಒಟ್ಟಿಗೆ ಇರೋಕ್ಕಾಗಲ್ಲ. ಏನಕ್ಕಾದ್ರೆ ಮಳೆ ಆ ಥರ ಇರುತ್ತೆ, ನಿಮ್ಗೆ ಗೊತ್ತಲ್ಲ. ನೋಡಿ ಸಿಕ್ಕಾಪಟ್ಟೆ ಕೊಡೆ ತಗೊಂಬಂದಿಲ್ಲ, ಬೆಳಗ್ಗೆ ಬಿಸಿಲೇ ಇತ್ತು, ಇವಾಗ ನೋಡಿದ್ರೆ ಹಿಂಗಾಗ್ಬಿಟ್ಟೈತೆ. ಫಸ್ಟು ಜಯಂತ್ನ ನೋಡ್ಕೊಂಡು ಹೋಗೋಣ, ಆಮೇಲೆ ನಮ್ಮ ವಿನಾಯಕನ. ಹಿಂಗೆ ನೋಡ್ಕೊಂಡು ಹೋಗೋಣ ಯಾವ ಥರ ಒಂದು ಪ್ಲೇಸ್ ಇದು. ಈ ಕಡೆ ಎಲ್ಲ ಜಾಗ ನೋಡೋ ಸೂಪರ್ ಆಗಿದೆ. ಇಲ್ಲಿ ಒಂದ್ಸತಿ ಕಾಡಾನೆ ನಾವು ಉಟ್ಕೊಂಡ್ ಬಂದಿದ್ದೋ ಈ ಜಾಗಕ್ಕೆ. ಯಾವ ಥರ ಇದೆ ನೋಡಿ. ಈ ಒಂದು ಪಾಯಿಂಟಲ್ಲಿ ಚಿರತೆಗಳು ತುಂಬ ಇದೆ ಅಂತೆ. ಆನೆ ಟ್ರ್ಯಾಕು ಇಲ್ಲೆಲ್ಲ ಸೌಂಡ್ ಬರ್ತದೆ ಅಣ್ತಮ್ಮ, ಮುಂದಕ್ಕೆಲ್ಲ ಸೌಂಡ್ ಬರ್ತದೆ. ಈಗ ಮಣ್ಣಲ್ಲೆಲ್ಲ ಫುಲ್ ಆಟ ಆಡ್ಕೊಂಡು ಹೋಗ್ಬಿಟ್ಟಿದೆ. ಯಾವ ಥರ ಇದೆ ನೋಡಿ, ಒಂಥರ ನೋಡೋಕೆ ಚೆನ್ನಾಗಿದೆ. ಅಲ್ಲೇ ಮುಂದಕ್ಕದೆಯಾ, ಮುಂದೆ ಇದೆ ಅಂತೆ. ಮಳೆಯಲ್ಲಿ ಒಂದು ಬೇಜಾರು, ಈ ಬಿದಿರನ್ನೆಲ್ಲ ಬಡ್ದು ಚೆನ್ನಾಗಿ ತಿಂದ್ಬಿಟ್ಟಿದೆ. ನಾವು ಬೇರೆ ಹಿಂಗೆ ಹೋಯ್ತಾ ಇರೋದು, ನಾನು ಅಷ್ಟೇ ಫುಲ್ಲು ಎಲ್ಲ ಕಡೆನೂ ಇದೇ ಥರ ಪರಿಸ್ಥಿತಿ. ಏನು ಮಾಡೋದು, ಏನಕ್ಕೆ ಆ ಮೈಕ್ ಆನ್ ಆಗಿದೆ ಅಂತ ನೋಡ್ಕೊಳ್ಳೋದು. ಏನಕ್ಕಾದ್ರೆ ಮೇಯ್ನಾಗಿ ನಿಮಗೆ ಕೇಳಿಸ್ಬೇಕಲ್ಲ ನಾನು ಮಾತಾಡೋದು ಏನಾದರೂ. ಚಂಡಿ ಎಲ್ಲೋಗಿರಿ ಮಚ್ಚ? ಹಾಂ, ಹಂಗೆ ಆ ಕಡೆ ಹೋಗಿದೆ. ಬನ್ನಿ ಹಂಗೆ ಹೋಗೋದ. ತುಂಬ ಒಂದು ಮಳೆಯಲ್ಲಿ ಒಂದು ಆನೆನ ಹುಡ್ಕೋದು ತುಂಬ ಈಸಿ ಅಲ್ಲ, ತುಂಬ ಕಷ್ಟ ಆಯಿತಾ. ಎಲ್ಲ ಏನು ಅನ್ಕೋಬೇಡಿ, ತುಂಬ ಕಷ್ಟ ಇದೆ. ಮುಂದೆ ಒಳ್ಳೆ ಚೆನ್ನಾಗಿ ಪ್ಲೇಸ್ ಇದೆ ನೋಡಿ. ಓಹ್, ಇಲ್ಲಿ ಮರನೆಲ್ಲ ಫುಲ್ಲು ಚೆನ್ನಾಗಿ ಇದು ಮಾಡಿ ಹೋಗಿದೆ ನೋಡಿ. ಇದು ಈ ಥರ ಇರೋ ಬೆಟ್ಟ ಇದು.
ಎತ್ಕೋ ಮಚ್ಚ, ಮೆಲ್ಲೆ ಮಾತಾಡೋದು ಇನ್ನೊಂದು ಹೋದ್ರೆ ಚೆನ್ನಾಗಿರುತ್ತೆ. ಎಷ್ಟು ದೊಡ್ಡ ಬಂಡೆ, ಎಷ್ಟು ದೊಡ್ಡ ಬಂಡೆ ಇದೆ ನೋಡಿ. ಬಂಡೆ ನೋಡಿದ್ರೆ ಚೆನ್ನಾಗಿ ಸಣ್ಣದ ಥರ ಕಾಣುತ್ತೆ, ದೊಡ್ಡ ಬಂಡೆನೇ ಇದು, ಒರಿಜಿನಲ್ ಬಂಡೆ. ಬೇರೆ ಕಾಡಾನೇನೋ ಬರ್ಬೋದು, ನಡ್ಕೊಂಡು ಹೋಗ್ಲೇಬೇಕಾಗುತ್ತೆ. ನಂಗಾನೆ ಹತ್ರ ಹೋಗ್ಬಿಟ್ಟಿದೆ ಹಿಂಗಾನೆ. ಮಳೆ ಕಮ್ಮಿ ಆಗ್ಬಿಟ್ಟಿದೆ ಈಗೆಲ್ಲ. ಓ, ಇದು ಇತ್ತಾಗ ಹೋಯ್ತಾರದು ಮಚ್ಚ. ಇಲ್ಲಿ ನಂಗೆ ಆವತ್ತೋಗಿ ತರ್ತಲ್ಲ ಅದೇ ಪಾಯಿಂಟ್ ಇದು. ಆನೆಲ್ಲ ಮುಂದೆ ಇದೆ ಬನ್ನಿ. ಇದು ಕಾಡಾನೆ ಮರಿ, ಇದು ಕಾಡಾನೆ ಮರಿ ಎಲ್ಲ. ಅಯ್ಯೋ, ಇದು ಪಾಯಿಂಟ್ ಅಲ್ಲ. ನಿಂಗ ಎಲ್ಲೇ ಆನೆ ಹಿಡ್ದು ಬಂದ್ಬಿಟ್ರ ಅದು. ಹಾ
ಇದೆಲ್ಲ ಇಳಿದು ಬಿಟ್ಟದ ನಿಂಗ.
ಅಲ್ಲ, ಒಂದು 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 ಆನೆ ಎಲ್ಲ ಮಿಸ್ ಆಗಿ ಹೋಗ್ಬಿಟ್ರೆ ನಂಗ ಹುಡ್ಕೊಂಡು ಬರ್ತಾರ, ಅದನ್ನ ವಿಡಿಯೋ ಮಾಡು. ನಂಗ ಆನೆ ಸೌಂಡ್ ನೋಡಿದಾರ್ಯಾ ಅಲ್ಲಿ?
ಆಚೆ ಆ ರೋಡಿಂದ ಆಚೆಗೆ
ಸಬಾಸ್, ಯಾಕೆ ಇಷ್ಟೊತ್ತಾದ್ರೂ ಬಂದಿಲ್ಲ ಅಂದ್ಬಿಟ್ಟು ನಂಗೆ ಒಂದು ರೌಂಡ್ ಆನೆ ನೋಟು ಬರೋ ಅಂದ್ಬಿಟ್ಟು ಮಳೇಲಿ ನಿಂತುಬಿಟ್ಟೆ ಇಬ್ಬರು. ಹಂಗಾಗಿ
ಆಚೆಲ್ಲ ಸುತ್ತಾಡಿ
ಹಾಂ
ಇಲ್ಲೇ
ಮೇಲೆ ರೋಡೆಲ್ಲ ಅಯ್ಯೋ ಬಳಸಿ
ಹಾಂ ಮಳೆ ಸಗದ ಬರ್ತದೆ ನೋಡು.
ಬರಾಗ.
ನಾವು ಆನೆ ಎಲ್ಲಿದೆ ಅಂತ ಹುಡ್ಕಕ್ಕೆ ಹೋದಾಗ ಅದ್ರ ಪಕ್ಕದಲ್ಲಿ ಆಲ್ರೆಡಿ ಅವ್ರು ಮಾವುತರು ಇದ್ರು. ನಾವು ನೋಡಕ್ಕೆ ಮಾತ್ರ ಹೋಗಿ ಜಯಂತಿ ಎಲ್ಲಿ ಹೋಗಿದೆ ಅಂತ. ಆಮೇಲೆ ವಿನಾಯಕನ ನೋಡ್ಕೊಂಡು ಹೋಗೋಣ ಅಂತ ಹಂಗೆ ಹುಡ್ಕೊಂಡು ಹೋಗ್ತಾ ಇದೀವಿ ಇವಾಗ. ಏನಕ್ಕಂದ್ರೆ ಇನ್ನೂ ಟೈಮ್ ಆಗಿಲ್ಲ ಆನೆನ ಇಟ್ಕೊಂಡು ಹೋಗೋಕ್ಕೆ. ಆಗ ಅವ್ರು ಹಂಗೆ ಕರ್ಕೊಬರ್ತೀನಿ ಅಂತ ಹೇಳಿದ್ರೆ ನಾವು ಹಿಂಗೆ ಹೋಗ್ತಾ ಇದೀವಿ ನಾವು ಇಬ್ಬರು ಇವಾಗ. ಏನು ಮಾಡೋದು, ಮಳೆ ಕಮ್ಮಿ ಆಗಿದೆ, ಮಳೆ ಕಮ್ಮಿ ಆಗ್ಬಿಟ್ಟು ಬಿಸಿಲು ಬಂದಿದೆ ಇವಾಗ. ಇದೆ ಮಚ್ಚ ರೋಡು, ಬಿಸಿಲು ಬಂದಿದೆ. ಪ್ಲೇಸು ನಮ್ಮ ಆನೆ ಎಲ್ಲೋಗಿದೆ ಈಗ ಹುಡುಕ್ಬೇಕಷ್ಟೇ.
ಕಾಡಾನೆ ಮರಿ ಅರ್ಧ ಇದ್ದರೆ ತಪ್ಪಿದ್ವಿ.
ಮಳೆ ಬಂದು ಫುಲ್ ಇದಾಗ್ಬಿಟ್ಟಿದೆ ನೋಡು ಸರ್. ಹೋಟ್ಲು ಹೋಗಿದೆ ಅಂದ್ರೆ
ಇಲ್ಲ, ಹೋಗಿಲ್ಲ.
ಹಾಂ, ಇಲ್ಲಿ ಹೋಗಿಲ್ಲ ಬಾ.
ಇಲ್ಲ, ಹೋಗಿಲ್ಲ.
ಇಲ್ಲೆಲ್ಲ ಅದಕ್ಕೆ ಅಂದ್ರೆ ನಿಂಗೆ ಮೋತ ಹೋಗಿದೆಯಾ ಕೋಲ?
ಇಲ್ಲ, ಇದು
ಇಲ್ಲಿ ತಿಂದು ಮಟ್ಟಿ ಹೋಗಿರೋದು
ಇದ್ರ ಹೋದ್ರೆ ಹುಲ್ಲು ಕೆರೆ ಬರ್ತೈತಿ.
ಎತ್ತ ಹೋಗಿ ಕಟ್ತಂಗಾನೆ ಇತ್ತ ಇಡ್ತೀಯ? ಇತ್ತಾಗೆ ನಂಗೆ ಹೋಗಿ ಅದು ಅವತ್ತು. ಇದೇ ನಂಗೆ ಅಂಪನ ಹಿಂಗೆ ಬಂದರೆ ಈಸಿ ಆಗೋದು ಮಚ್ಚ.
ಹ್ಞೂ ಈಗ ನೀರು ಬಿದ್ದು ಬಿಟ್ರೆ ಚಪ್ಪಲ್ ಒಳಗೆ ಊಸಿದ ಊಸಿದ ಬರ.
ಸಬಾಸ್. ಅಷ್ಟೊತ್ತಿಂದ ಮಳೆ ಬಂದು ಇವಾಗ ಬಿಸಿಲು ಬರ್ತಾ ಇದೆ ನೋಡಿ. ಒಂದು ಐದು ನಿಮಿಷ ಮಳೆ ಅಷ್ಟೇ, ಅಷ್ಟೊಂದು ಜೋರಾಗಿ ಮಳೆ ಬಂದು ಇದಾಗಿದೆ. ಇನ್ನೊಂದು ವಿಷಯ ಏನಂದರೆ, ವಿನಾಯಕನ ಹುಡ್ಕೊಂಡು ಹೋಗ್ತಾ ಇದ್ದೀವಿ. ಏನಕ್ಕೆ ಅಂದರೆ ಇವನಿಗೆ ಚೈನು ಬೇಡಿ ಅನ್ನೋದು, ಚೈನ್ ಬೇಡಿ ಹಾಕಿದ್ದೀನಿ, ಚೈನ್ ಹಾಕಿಲ್ಲ. ಅದೇ ಇವಾಗ ದೊಡ್ಡ ಒಂದು ಇದು ಅಂದರೆ ಮಳೆಯಲ್ಲಿ ಈಸಿಯಾಗಿ ದಾರಿ ಕಂಡುಹಿಡಿಬೋದು. ನೋಡ್ತಾ ಇರ್ಬೋದು, ಅದು ಮೆಟ್ಟೋಗಿರೋದು ಇಲ್ಲೇ ಮುಂದೆ ಇದೆ. ಬನ್ನಿ, ತುಂಬ ದೂರ ಏನು ಹೋಗಿಲ್ಲ. ಒಳ್ಳೆ ಮೇವಿದ್ರೆ ಆನೆಗಳು ತುಂಬ ದೂರ ಹೋಗಲ್ಲ, ಅದು ನಿಮ್ಗೆ ಗೊತ್ತಾ? ನಮ್ಮ ಮನೆ ಗಂಟೆ ಇಲ್ಲ, ಗಂಟೆ ಕಿತ್ತೋಗ್ಬಿಡ್ತು. ಯಪ್ಪ ಮುಳ್ಳು ತಲೆಗೆ ಮುಳ್ಳು ಹೊಡೆದ್ಬಿಡ್ತು. ತಬೈಲದಿಗೋಲ ನಮ್ಮ ಅಣ್ತಮ್ಮ ಇಲ್ಲಿದ್ದಾನೆ,
ಮಣ್ಣು ಹಾಕಿಲ್ಲಲ್ಲ.
ಮಣ್ಣು ಯಾಕಿಲ್ಲ ಇದ ಇಡ್ತಾ ಈಗ ನನ್ನೇ ವಿಡಿಯೋ ಮಾಡಂಗೆ. ಹ್ಞೂ ಸರಿ ಬಾ. ನಮ್ಮ ಅಣ್ತಮ್ಮ ಎಲ್ಲಿದ್ದಾನೆ? ನಮ್ಮ ಕುಚ್ಕೋ ಕಾಣ್ತದೀಗ ಮಚ್ಚ? ಇಲ್ಲೆಲ್ಲ ತಿಂದು ಹೋಗಿರೋದು. ಓ, ಇಲ್ಲೇ ಬೈಲಿತ್ತು ನೋಡು. ಹುಷಾರಾಗಿ ಬಾ, ಜಾರ್ತದಿಗೆ.
ಮಾತಾಡ್ಸೋದೀಗ. ಹೇಯ್ ಹೇಯ್ ಹೇಳ್ತಮ್ಮ ಅಣ್ತಮ್ಮ ಲೈ, ಆ ತಲೆ ಕೆಟ್ಬಿಡ್ತು. ಹೇಳ್ತಮ್ಮ ಅಣ್ತಮ್ಮ ಲೈ, ನೋಡಂತಮ್ಮ, ತೋರ್ಸಂತಮ್ಮ ನಮ್ಮ ಆನೆನ ನೋಡ್ಲಿ, ನಮ್ಮವ್ರು ನೋಡಿ ಖುಷಿ ಪಡ್ಲಿ. ಮಳೆ ಅಷ್ಟು ಬೇಗ ನಿಂತೋಗ್ಬಿಟ್ಟಿದೆ. ಹ್ಞೂ ಮ್ಯಾಟ್ರ್ ಏನೋ ನೋಡ್ತಾ ಇರ್ಬೋದು ಇಲ್ಲಿ. ನಮ್ಮ ಆನೆಗೆ ಬರೀ ಬೇಡಿ ಮಾತ್ರ ಹಾಕಿರೋದು, ಚೈನ್ ಹಾಕಿಲ್ಲ. ಚೈನು ಏನಕ್ಕೆ ಸುಮ್ಮನೆ ಅವತ್ತು ಹೇಳಿದೆ ಅಲ್ವಾ, ಚೈನು ಕೊಕ್ಕೆ ಕಟ್ಟ ಹಾಕ್ಬಿಟ್ಟು ಆ ಕೊಕ್ಕೆ ಇನ್ನೂ ರೆಡಿ ಮಾಡಿಲ್ಲ, ಬರೀ ಬೇಡಿ ಹಾಕಿ ಬಿಡ್ತಾರೆ. ಅದು ಏನಕ್ಕೆ ಬೇಡಿ ಹಾಕಿ ಹಾಕಿ ಬಿಡ್ತೀರಾ, ಹಾಗೆ ಬಿಟ್ಬಿಡಿ ಅಂದರೆ ಇಷ್ಟೊತ್ತಿಗೆ ಬೇಗ ಸಿಗೋ ಮಾತೇ ಇಲ್ಲ. ನಮ್ಮ ಆನೆ ಎಲ್ಲೋ ಹೋಗ್ಬಿಡೋದು ಬಿದ್ದಿದ್ದು, ಹುಡ್ಕೋಕೆ ತುಂಬ ಕಷ್ಟ ಆಗ್ತಿತ್ತು. ಒಟ್ಟಿಗೆ ಇದ್ದೋ ನಾವು ಬೇಡಿ ಹಾಕ್ಬಿಟ್ಟು ಒಟ್ಟಿಗೆ ಇರ್ತೀವಿ. ಹಿಂಗೆ ಬೇಡಿ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಚೆನ್ನಾಗಿ ಮೇವು ತಿನ್ನುತ್ತೆ. ಆನೆಗಳಿಗೆ ಒಂದೇ ಒಂದು ಪದಾರ್ಥನ ತಿಂದು ಅಭ್ಯಾಸ ಇಲ್ಲ. ಹೆಂಗೆ ಹೇಳೋದು, ಒಂದೇ ಆಹಾರನ ತಿನ್ನಲ್ಲ, ತುಂಬ ನೂರಾರು ಆಹಾರನ ಆಸೆ ಆಸೆಗಳು ಜಾಸ್ತಿ, ಅಲ್ಲಿ ಇಲ್ಲಿ ತಿನ್ಕೊಂಡು ತಿನ್ಕೊಂಡು ಹೋಗ್ಬಿಡುತ್ತೆ. ಬೇಡಿ ಹಾಕೋ ಕಾರಣದಿಂದ ಒಂದೇ ಜಾಗದಲ್ಲಿ ತೋರ್ಸಂತಮ್ಮ, ಒಂದೇ ಜಾಗದಲ್ಲಿ ನೀಟಾಗಿ ತಿನ್ನುತ್ತೆ. ಆ ಒಂದು ಕಾರಣಕ್ಕೆ ಬೇಡಿ ಹಾಕ್ತೀವಿ. ಜೊತೆಲೇ ಇದ್ದೋ ನಾವು, ಮಳೆ ಬಂದ್ಬಿಡ್ತಲ್ಲ, ನೋಡ್ತಾ ಇರ್ಬೋದು, ಫುಲ್ ಬಟ್ಟೆ ಎಲ್ಲ ಫುಲ್ ಚೆಂಡಿ ಆಗ್ಬಿಟ್ಟೈತೆ, ಮೈ ಕೈ ಎಲ್ಲ ಫುಲ್ ಚೆಂಡಿ. ನಮ್ಮ ಆನೆನೂ ಚೆಂಡಿ ಆಗಿದ್ದಾನೆ, ಅಷ್ಟೊಂದಿಲ್ಲ ಅಂತ. ನಮ್ಮ ಸ್ಟಾರಿಗೆ ಮೈ ಮೇಲೆ ಮಣ್ಣು ಹಾಕೊಂಡಿಲ್ಲ, ಕೆಸರು ಹಾಕೊಂಡಿಲ್ಲ. ಎಲ್ಲಾದ್ರೂ ಹಾಕೋಗ್ಬಿಟ್ಟಿದ್ರೆ ತುಂಬ ಕಷ್ಟ ಆಗ್ಬಿಡೋದು. ವಿಡಿಯೋ ಇಷ್ಟ ಆಗಿ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅರ್ಧ ಮಳೆ ಅರ್ಧ ಬಿಸಿಲು ಬಂದ್ಬಿಡ್ತು, ಏನು ಮಾಡೋದು. ಪರವಾಗಿಲ್ಲ, ಒಳ್ಳೇದೇ ಆಯಿತು, ಒಂದು ಸೈಡಲ್ಲಿ ಖುಷಿನೇ ಆಯಿತು. ಏನಕ್ಕಾದರೆ ಮಳೆ ಬಂದರೆ ತುಂಬ ಕಷ್ಟ, ಆನೆ ಮೇಲೆ ಕೂತ್ಕೊಂಡು ಹೋಗೋಕ್ಕೂ ನಮಗೂ ತುಂಬ ಕಷ್ಟ. ಫೋನ್ ತಗೊಬಂದಿದ್ದು, ಏನಾದರೂ ಹೆಚ್ಚು ಕಮ್ಮಿ ಆಗೋಯ್ತದೆ ಅಂತ. ಮಳೆ ಬರೋಂಗೆ ಕಾಣ್ತಾ ಇದೆ, ಆ ಕಡೆ ಸೈಡ್ ಬರ್ತಾ ಇದೆ. ಪರವಾಗಿಲ್ಲ, ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ನಿಮ್ಮ ಖುಷಿಗಾಗಿ ಮಾಡಿದ್ದು, ಇದೊಂದು ಕಂಟೆಂಟು ಅಲ್ಲ, ಇದೊಂದು ವಿಡಿಯೋ ಅಲ್ಲ, ಇದೊಂದು ಏನೋ ನಿಮ್ಮ ಖುಷಿಗೆ ನಮ್ಮ ಆನೆನ ನೋಡ್ಕೊಳ್ಳಿ. ಈ ಮಳೆ ಟೈಮಲ್ಲಿ ಏನು ಮಾಡ್ತೀವಿ ಅನ್ನೋದ್ರ ಬಗ್ಗೆ ಒಂದು. ಎಷ್ಟು ಬಿಸಿ ಇದೆ ಅಂದರೆ ಸಿಕ್ಕಾಪಟ್ಟೆ ಬಿಸಿ. ಮಳೆ ಟೈಮಲ್ಲಿ ತುಂಬ ಆನೆಗಳು ಬಿಸಿ ಆಗುತ್ತೆ, ಆಯಿತಾ. ಇವಾಗ ಕರ್ಕೊಂಡು ಹೋಗ್ಬೇಕು ನಮ್ಮ ಆನೆನ, ಅದೇ ಇವಾಗ ತಿಂತಾ ಇದ್ದಾನೆ, ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಕರ್ಕೊಂಡು ಹೋಗ್ತೀವಿ. ಧನ್ಯವಾದಗಳು. ವಿಡಿಯೋಗೆ ಒಂದು ಲೈಕ್ ಮಾಡ್ಕೊಳ್ಳಿ, ಹೊಸದಾಗಿ ಯಾರು ನೋಡ್ತಾ ಇದ್ದಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಷ್ಟೇ, ಟಾಟಾ, ಬಾಯ್ ಬಾಯ್.